ಸರ್ಕಾರದಲ್ಲಿರೋ ಕೆಲ ಅನುಯಾಯಿಗಳ ಉತ್ತರ. ಇಲ್ಲಿ ಈ ಕತೆ ಆಯಿತು ಅಂದರೆ ಪಕ್ಕದ ತೆಲಂಗಾಣ ಇದೆ, ಅಲ್ಲಿಯೂ Congress ಸರ್ಕಾರವೇ ಇರೋದು. ಮುಖ್ಯಮಂತ್ರಿ ರೇವಂತ ರೆಡ್ಡಿ, ಅಲ್ಲೂ ಕೂಡ ಅಧಿವೇಶನ ನಡೀತಾ ಇದೆ. ಆದರೆ ಈ ಒಂದು BRS ಪಕ್ಷ ಅಂತ ಒಂದಿದೆ ರೀ ಅಲ್ಲಿ, ಅದು ಈ ಸಲ ನೆಲ ಕಚ್ಚಿದೆ. ಅವರು ಕೂಡ ಅದಾನಿ ಫೋಟೋ ಇರೋ ಶರ್ಟನ್ನು ಧರಿಸಿ ವಿಧಾನಸಭಾ ಅಧಿವೇಶನಕ್ಕೆ ಬರ್ತಾರೆ. ಆಗ ಅಲ್ಲಿನ ಮುಖ್ಯಮಂತ್ರಿಗಳಾದ ರೇವಂತ್ ರೆಡ್ಡಿ ಅವರನ್ನೆಲ್ಲ ಬಂಧಿಸಿ ಅವರ ಮೇಲೆ ಕೇಸ್ ಹಾಕೋಕೆ ಹೇಳ್ತಾರೆ. ಇನ್ನು ಮುಖ್ಯಮಂತ್ರಿ ಹೇಳಿದ ಮೇಲೆ ಪಾಪ ಪೊಲೀಸರು ಏನ್ ಮಾಡ್ತಾರೆ, CM ಹೇಳಿದ್ದನ್ನ ಮಾಡಿದ್ರು. ಇಲ್ಲಿ ಪೊಲೀಸರು ತಪ್ಪಲ್ಲ, ಯಾಕಂದ್ರೆ ಕರ್ನಾಟಕ ಮತ್ತೆ ತೆಲಂಗಾಣದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದನ್ನ ಪೊಲೀಸರು ಮಾಡ್ತಿದ್ದಾರೆ ಅಷ್ಟೇ. ಗೆಳೆಯರೆ, ಕೇಂದ್ರದಲ್ಲಿ ವಿಪಕ್ಷ ನಾಯಕ Rahul Gandhi ಅವರಿಲ್ಲದೆ Congress ಪಕ್ಷವೇ ಇಲ್ಲ. ಅವರು ಹೇಳ್ತಾರೆ ಪ್ರತಿಭಟನೆ ಮಾಡೋಕೆ ಸಂವಿಧಾನದಲ್ಲಿ ಹಕ್ಕಿದೆ ಅಂತ. ನಿಜ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತರ ಹೆಸರಲ್ಲಿ ಕೆಲ ಬ್ರೋಕರ್ಗಳು ಅರಾಜಕತೆ ಸೃಷ್ಟಿಸೋಕೆ ಹೊರಟವರ ಮೇಲೆ ಮಾಡಿದ್ರೆ ಅದು ಲಾಠಿ ಚಾರ್ಜ್, ಅದು ತಪ್ಪು. ಅವರನ್ನ ಚದುರಿಸಿ.